ಸೋಮೇಶ್ವರ ಸ್ವಾಮಿಯ ಆಶೀರ್ವಾದದಿಂದ ಶಿಡ್ಲಘಟ್ಟವೂ ಬೆಳಗಲಿ: ಸೀಕಲ್ ರಾಮಚಂದ್ರಗೌಡ. ಶಿಡ್ಲಘಟ್ಟ ಕೋಟೆ ಸರ್ಕಲ್‌ನಲ್ಲಿ ಶ್ರೀ ಸೋಮೇಶ್ವರ ಸ್ವಾಮಿಯ ದೇವಾಲಯದ ಜೀರ್ಣೋದ್ಧಾರ ಮಹಾ ಸಂಪ್ರೋಕ್ಷಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ. ಶಿಡ್ಲಘಟ್ಟ ನಗರದ ಕೋಟೆ ಸರ್ಕಲ್ ಪ್ರದೇಶದಲ್ಲಿರುವ ಪುರಾತನ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸೋಮವಾರ ಜೀರ್ಣೋದ್ಧಾರ ಮಹಾಸಂಪ್ರೋಕ್ಷಣೆಯ ಭಕ್ತಿ, ಶ್ರದ್ಧೆ ಹಾಗೂ ಅದ್ದೂರಿ ಧಾರ್ಮಿಕ ವೈಭವದೊಂದಿಗೆ ನೆರವೇರಿತು. ವೇದಘೋಷ, ಮಂತ್ರಪಠಣ ಮತ್ತು ನಾಗಸ್ವರದ ಮಧುರ ನಾದಗಳ ನಡುವೆ ಪಂಚಗವ್ಯ, ಪಂಚಾಮೃತ ಹಾಗೂ ಕುಂಭಾಭಿಷೇಕ ವಿಧಿಗಳು ಅತ್ಯಂತ ವೈದಿಕ ರೀತಿಯಲ್ಲಿ ಪೂರ್ಣಗೊಂಡವು. ಕೋಟೆ ಪ್ರದೇಶದ ಜೊತೆಗೆ ಶಿಡ್ಲಘಟ್ಟ ನಗರ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಭಕ್ತರು ಈ ಪುಣ್ಯ ಸಂದರ್ಭದಲ್ಲಿ ದೇವಾಲಯಕ್ಕೆ ಆಗಮಿಸಿ ಶ್ರೀ ಸೋಮೇಶ್ವರ ಸ್ವಾಮಿಯ ದರ್ಶನ ಪಡೆದರು. ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡರವರು ದೇವಾಲಯಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ಬಳಿಕ ಮಾತನಾಡಿದ ಅವರು, ಇಂದು ಕಾರ್ತಿಕ ಮಾಸದ ಪವಿತ್ರ ಸೋಮವಾರದಂದು ತಿರುಪತಿ ಶ್ರೀ ವೆಂಕಟರಮಣ ದರ್ಶನ ಮಾಡಿಕೊಂಡು ಶಿಡ್ಲಘಟ್ಟ ಕ್ಷೇತ್ರದ ಸಮಗ್ರ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ಮಾಡಿದ್ದೇನೆ. ಕೋಟೆ ಸರ್ಕಲ್ನ ಸೋಮೇಶ್ವರ ಸ್ವಾಮಿ ದೇವಾಲಯವು ಇತಿಹಾಸಪೂರಿತ ದೇವಾಲಯವಾಗಿದ್ದು, ಇಂದಿನ ಜೀರ್ಣೋದ್ಧಾರ ಕಾರ್ಯಕ್ರಮದಿಂದ ಇದು ಪುನಃ ಇತಿಹಾಸ ಮರಳಿಸುವಂತಾಗಿದೆ ಎಂದು ಹೇಳಿದರು. ದೇವಾಲಯದ ನಿರ್ಮಾಣ ಕಲ್ಲಿನಲ್ಲಿ ಅತ್ಯಂತ ನಿಖರ ಕೆತ್ತನೆಯಿಂದ ಆಗಿದ್ದು, ಶಾಶ್ವತ ದೃಢತೆಯ ನಿದರ್ಶನವಾಗಿದೆ. ಈ ದೇವಾಲಯದ ಅಭಿವೃದ್ಧಿಯಲ್ಲಿ ಡಾಲ್ಫಿನ್ ನಾಗರಾಜ್ ಅವರ ನೇತೃತ್ವದಲ್ಲಿ ಟ್ರಸ್ಟ್ನ ಸದಸ್ಯರು ಹಾಗೂ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರು ಸಹಕರಿಸಿರುವುದು ಶ್ಲಾಘನೀಯ. ಯಡಿಯೂರಪ್ಪನವರ ನೇತೃತ್ವದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸುಮಾರು 12 ಲಕ್ಷ ರು ನೆರವು ದೊರಕಿದ್ದು, ಕಾಂಗ್ರೆಸ್ ಮತ್ತು ಜೆಡಿಎಸ್ ಮುಖಂಡರು ಸಹ ಸಹಕಾರ ನೀಡಿದ್ದಾರೆ. ಶಿಡ್ಲಘಟ್ಟವು ಇತಿಹಾಸ ಮತ್ತು ಪರಂಪರೆಯ ನೆಲ. ಸೋಮೇಶ್ವರ ಸ್ವಾಮಿಯ ಆಶೀರ್ವಾದದಿಂದ ಶಿಡ್ಲಘಟ್ಟವು ಬೆಂಗಳೂರು ನಗರದಂತೆಯೇ ಪ್ರಗತಿ ಸಾಧಿಸಲಿ. ದೇವಾಲಯದ ಮುಂದಿನ ಅಭಿವೃದ್ಧಿಗೆ ಬೇಕಾದ ಸಹಾಯ ಹಾಗೂ ಸೌಲಭ್ಯಗಳಿಗೆ ನಾನು ಸದಾ ಜೊತೆಗಿರುತ್ತೇನೆ ಎಂದು ಭರವಸೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಸೀಕಲ್ ರಾಮಚಂದ್ರ ಗೌಡರವರ ಹುಟ್ಟುಹಬ್ಬದ ಅಂಗವಾಗಿ ದೇವಾಲಯದ ಟ್ರಸ್ಟ್ನ ಸದಸ್ಯರು ಆಯೋಜಿಸಿದ್ದ ವಿಶೇಷ ಕಾರ್ಯಕ್ರಮದಲ್ಲಿ ಅವರು ಕೇಕ್ ಕತ್ತರಿಸಿ ಭಕ್ತರಿಂದ ಹಾಗೂ ಸದಸ್ಯರಿಂದ ಆಶೀರ್ವಾದ, ಶುಭಾಶಯ ಹಾಗೂ ಗೌರವ ಸ್ವೀಕರಿಸಿದರು. ಈ ಮಹಾ ಸಂಪ್ರೋಕ್ಷಣಾ ಕಾರ್ಯಕ್ರಮದಲ್ಲಿ ಸ್ಥಳೀಯ ಗಣ್ಯರು, ಟ್ರಸ್ಟ್ನ ಸದಸ್ಯರು, ನಾಗರಿಕರು ಭಾರೀ ಸಂಖ್ಯೆಯಲ್ಲಿ ಭಾಗವಹಿಸಿ ಭಕ್ತಿ, ಶ್ರದ್ಧೆ ಮತ್ತು ಆಧ್ಯಾತ್ಮಿಕ ಉತ್ಸಾಹದಿಂದ ಈ ಪವಿತ್ರ ಕ್ಷಣವನ್ನು ಸ್ಮರಣೀಯಗೊಳಿಸಿದರು. ದೇವಾಲಯದ ಪುನರ್ ಪ್ರತಿಷ್ಠಾಪನೆಯ ನಂತರ ಶ್ರೀ ಸೋಮೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಮತ್ತು ಅಲಂಕಾರ ನೆರವೇರಿತು. ಸಮಿತಿಯ ಸದಸ್ಯರು ದೇವಾಲಯದ ಅಭಿವೃದ್ಧಿಗೆ ಕೈಜೋಡಿಸಿದ ಎಲ್ಲ ಭಕ್ತರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಈ ಜೀರ್ಣೋದ್ಧಾರ ಮಹಾಸಂಪ್ರೋಕ್ಷಣೆಯು ಶಿಡ್ಲಘಟ್ಟದ ಭಕ್ತರಲ್ಲಿ ನೂತನ ಆಧ್ಯಾತ್ಮಿಕ ಉತ್ಸಾಹವನ್ನು ತುಂಬಿ ದೇವಾಲಯದ ಇತಿಹಾಸದ ಹೊಸ ಅಧ್ಯಾಯವನ್ನು ಆರಂಭಿಸಿತು.
ಕಾರ್ತಿಕ ಮಾಸ ಸೋಮವಾರ ಎರಡನೇ ವಾರ. ಇವತ್ತು ನಾನು ಬೆಳಿಗ್ಗೆ ತಿರುಪತಿ ವೆಂಕಟರಮಣ ಸ್ವಾಮಿಯ ಪಾದಗಳಿಗೆ ನಮಸ್ಕಾರ ಮಾಡಿಕೊಂಡು, ದೇವ್ರ ದರ್ಶನ ಮಾಡಿಕೊಂಡು, ಇಡೀ ನಮ್ಮ ಕ್ಷೇತ್ರ ಶಿಡ್ಲಘಟ್ಟ ಕ್ಷೇತ್ರ ಎಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು, ಇವತ್ತು ಶಿಡ್ಲಘಟ್ಟದಲ್ಲಿ ಕೂಡ ಇವತ್ತು ಕೋಟೆ ಕೋಟೆ ಅಂತ ಹೇಳಿದ್ರೆ ಇಲ್ಲಿ ಇತಿಹಾಸ ಮರುಗಳಿಸ್ತಾ ಒಂದು ಏನು ಕಾರ್ಯಕ್ರಮ ಏನು ಮಾಡಿದ್ದಾರೆ. ಇವತ್ತು ಸೋಮೇಶ್ವರನ ದೇವಸ್ಥಾನ ಈ ಕೋಟೆ ಸರ್ಕಲಲ್ಲಿ ಈ ಒಂದು ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಇವತ್ತು ಮತ್ತೆ ಇತಿಹಾಸ ಬರೀತಕ್ಕಂಥ ದೇವಸ್ಥಾನ ತರ ಇವತ್ತು ಸಾವಿರಾರು ವರ್ಷ ಆದ್ರೆ ಕೂಡ ದೇವಸ್ಥಾನ ಅಷ್ಟು ಗಟ್ಟಿಯಾಗಿರ್ಬೇಕಂತ ಇವತ್ತು ಕಲ್ಲಿನಲ್ಲಿ ಎಲ್ಲಾ ತರ ಕೆತ್ತನೆ ಮಾಡಿ ಕಲ್ಲು ಕೆಲಸ ಮಾಡಿ ಸಾವಿರಾರು ವರ್ಷ ಆದ್ರೆ ಕೂಡ ದೇವಸ್ಥಾನ ಉಳಿತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ತೋಪ್ರಾ ನಾಗರಾಜಣ್ಣವರ ನಾಯಕತ್ವದಲ್ಲಿ ಮುಖಂಡರಲ್ಲಿ ಕಮಿಟಿಗಳು, ಅದ್ರ ಜೊತೆಗೆ ಪಕ್ಷಾತೀತವಾಗಿ ಎಲ್ಲಾ ಪಕ್ಷದ ಮುಖಂಡರುಗಳು ಸೇರಿ ಶಿಡ್ಲಘಟ್ಟದಿಂದ ಸುಮಾರು ಜನ ಸಾಕಷ್ಟು ಸರ್ಕಾರದಿಂದ ಕೂಡ ಸಾಕಷ್ಟು ದುಡ್ಡು ಕೊಟ್ಟಿದ್ದಾರೆ.
ನಮ್ಮ ಕಮಿಟಿ ತಗೊಂಡಿದ್ದೀವಿ. ಹಿಂದೆ ಬಿಜೆಪಿ ಗೌರ್ಮೆಂಟ್ 12.5 ಲಕ್ಷ ತಗೊಂಡಿದ್ದೀವಿ.
ಬಿಜೆಪಿ ಸರ್ಕಾರ ಇರ್ಬೇಕಾದ್ರೆ, ಯಡಿಯೂರಪ್ಪನವ್ರು ಇರ್ಬೇಕಾದ್ರೆ, ಇದೇ ನಂದೀಶ್ವರಲ್ಲಿ
ವಿಜಯರಾಮ್ನಲ್ಲ ಇವರು.
ಬೊಮ್ಮಾಯಿಯವರ ಸರ್ಕಾರ ಇರ್ಬೇಕಾದ್ರೆ ನಂದೀಶ್ವರ ಒಂದು ಇಲ್ಲಿ ನಗರಸಭೆಯಲ್ಲಿ ಅವರು ಒಂದು ಹುದ್ದೆಯಲ್ಲಿ ಅಲಂಕರಿಸಿದ್ರು. ಅವ್ರ ಟೈಮಲ್ಲಿ ಕರ್ಕೊಂಡೋಗಿ ಒಂದು 12.5 ಲಕ್ಷ ಸರ್ಕಾರದಿಂದ ಕೊಡಿಸಿದ್ದಾರೆ. ಅದೇ ರೀತಿ ಎಲ್ಲಾ ಪಕ್ಷದವರು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಪಕ್ಷಾತೀತವಾಗಿ ಎಲ್ಲರೂ ಕೂಡ ಶಿಡ್ಲಘಟ್ಟ ಇತಿಹಾಸ ಇರ್ತಕ್ಕಂಥ ಏನು ಸೋಮೇಶ್ವರ ಕೋಟೆ ಸರ್ಕಲ್ ಇರ್ತಕ್ಕಂಥ ದೇವರು ಇತಿಹಾಸ ಮತ್ತೆ ಮರುಕಳಿಸ್ತಾರ ಒಂದು ದೇವಸ್ಥಾನ ಮಾಡಿದ್ದಾರೆ. ದೇವರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ರಿಗೂ, ವಿದ್ಯಾರ್ಥಿಗಳಿರ್ಬೋದು, ರೈತರು ಇರ್ಬೋದು, ಬಡವರು ಇರ್ಬೋದು, ಎಲ್ರಿಗೂ ಕೂಡ ದೇವರು ಆಶೀರ್ವಾದ ಮಾಡಿ ಶಿಡ್ಲಘಟ್ಟ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ, ಬೆಂಗಳೂರಿಂದ 30 ಕಿಲೋಮೀಟರ್ ಹತ್ತಿರದಲ್ಲಿದೆ. ಆದ್ರೆ ಬೆಂಗಳೂರು ವಿಶ್ವದಲ್ಲಿ ವಿಖ್ಯಾತಿಯಾಗಿರ್ತಕ್ಕಂಥ ಬೆಂಗಳೂರು, ಆದ್ರೆ ಶಿಡ್ಲಘಟ್ಟ ಮಾತ್ರ ಬೆಂಗಳೂರು ಟಾಪ್ ಅಲ್ಲಿ ಇದ್ರೆ ಶಿಡ್ಲಘಟ್ಟ ಬಾಟಮ್ ಅಲ್ಲಿ ಇದೆ ಈ ಡೆವಲಪ್ಮೆಂಟ್ ಅಲ್ಲಿ. ಮುಂದಿನ ದಿನಗಳಲ್ಲಿ ಸೋಮೇಶ್ವರನ ಆಶೀರ್ವಾದದಿಂದ ಶಿಡ್ಲಘಟ್ಟ ದೊಡ್ಡ ಮಟ್ಟಕ್ಕೆ ಬೆಳಿಲ್ಲ ಅಂತೇಳಿ ದೇವರು ಎಲ್ರಿಗೂ ಒಳ್ಳೇದು ಮಾಡ್ಲಿ. ಮುಂದಿನ ದಿನಗಳಲ್ಲಿ ದೇವಸ್ಥಾನಕ್ಕೆ ಮತ್ತಷ್ಟು ಡೆವಲಪ್ಮೆಂಟ್ ಏನಾದ್ರೂ ಬೇಕಾದ್ರೆ ನಾವು ಸಹಕರಿಸ್ತೀವಿ, ನಾವೆಲ್ಲ ಜೊತೆ ಇರ್ತೀವಿ ಅಂತ ಹೇಳಿ ಸೋಮೇಶ್ವರ ಸನ್ನಿಧಿಯಲ್ಲಿ ಎಲ್ರಿಗೂ ಆಶೀರ್ವಾದ ಆಗಲಿ ಅಂತೇಳಿ ಈ ಸಮಯದಲ್ಲಿ ಬೇಡ್ಕೊತೀನಿ. ನಮಸ್ಕಾರ.
ಇವತ್ತು ಈ ಕೋಟೆ ಸೋಮೇಶ್ವರ ದೇವಸ್ಥಾನ ಶಿಥಿಲ ಆಗಿದ್ದನ್ನ ಸುಮಾರು 12 ವರ್ಷದಿಂದ ನಮ್ಮ ಪ್ರಯತ್ನ. ಆದರೆ ಇವತ್ತು ಭಗವಂತ ಒಳ್ಳೇದು ಮಾಡಿ 3 ದಿವಸದಿಂದ ಒಳ್ಳೆ ವಿಜೃಂಭಣೆಯಿಂದ ಚೆನ್ನಾಗಿ ಕಾರ್ಯಗಳು ನಡೀತು. ಆದರೆ ಅದಕ್ಕೆ ಕಾರ್ಯಭೂತರಾದಂಥ ಎಲ್ಲ ನಮ್ಮ ಕ್ಷೇತ್ರದ ಮುಖಂಡರುಗಳು, ದಾನಿಗಳು, ಪಾರ್ಟಿ ಇನ್ನೊಂದು ಅಂದಿರ ಎಲ್ಲರೂ ಈಗ ಒಂದು 6 ತಿಂಗಳಿಂದ ಬಂದೆ. ಹಿಂದೆ ರಾಮಚಂದ್ರನ ಹತ್ರ ನಾನು 2-3 ಸಾರಿ ಹೋದೆ. ನಾನೇನೋ ಸಹಾಯ ಮಾಡ್ತೀನಿ ನಿಮ್ಗೆ ಯಾಕೆ ಅಂತ ಬಂದು ಪಾಪ ಬೇಕಾದಷ್ಟು ಸಹಾಯ ಮಾಡೋದ್ರು. ಆವಾಗ ಏನು ಕೆಲಸ ಆಗಿರ್ಲಿಲ್ಲ.
ಆಮೇಲೆಯಿಂದ ಮೊನ್ನೆ ನನ್ನನ್ನು ಫೋನ್ ಮಾಡಿ ಕರೆಸಿ, ಏ ಇಲ್ಲಪ್ಪ ನಾನು ಇನ್ನೂ ಸ್ವಲ್ಪ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ನಮ್ಗೆ ಸಹಾಯನೂ ಮಾಡಿದ್ರು. ಅವರೊಂದು ಸಹಾಯದಿಂದ ಇವತ್ತು ತುಂಬ ಚೆನ್ನಾಗಿ ನಮ್ಮ ದೇವಸ್ಥಾನ ಅಚ್ಚುಕಟ್ಟಾಗಿ ನಡ್ಕೊಂಡೋಗಿದೆ. ಅದಕ್ಕೆ ರಾಮಚಂದ್ರಗೌಡಣ್ಣವ್ರಿಗೂ ಆ ಸೋಮೇಶ್ವರನು ಅವ್ರ ಜೊತೆಯಲ್ಲಿ ಬಂದಂಥ ಎಲ್ಲ ಮುಖಂಡರುಗಳಿಗೂ ಭಗವಂತನ ಒಳ್ಳೇದು ಮಾಡಲಿ, ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ, ಇನ್ನೂ ರಾಜಕೀಯದಲ್ಲಿ ಮುಂದೆ ಬೆಳೀಲಿ ಅಂತೇಳಿ ಆಚರಿಸುತ್ತಾ ನಾನು ಇನ್ನೂ ಮುಂದೆ ಬರುವಂಥ ದಿನಗಳೊಳಗೆ ಈ ದೇವಸ್ಥಾನಕ್ಕೆ ಏನಾದರೂ ಅವಶ್ಯಕತೆ ಬಿದ್ದರೆ ತಾವೆಲ್ಲರೂ ಸಹಾಯ ಮಾಡ್ಬೇಕಂತೇಳಿ ಕಳ್ಕಳಿಯಿಂದ ಕೇಳ್ಕೊಳ್ತೀನಿ.
ಒಂದ್ಸಲ ಹೇಳು.
ಏ ಕೃಷ್ಣಾರೆಡ್ಡಿ ಮಗನು ಜೆ ಕೆ ಕೃಷ್ಣಾರೆಡ್ಡಿ.
ನಾವ್ ಹಿಂಗ್ ರೌಂಡ್ ಬರ್ಬೇಕಾಯ್ತಲ್ಲ,
ಆಶ್ಚರ್ಯ, ಮೇಲೆ ಹೋಗ್ಬಿಟ್ಟು ಬರ್ಬೇಕಿತ್ತು ನೀವು. ಮೇಲೆ ಹೋಗಿದ್ರಾ?
ಒಂದ್ ರೌಂಡ್.
ವೇದಂ ನಮಃ ಶಿವಾಯ, ನಾದಂ ನಮಃ ಶಿವಾಯ, ಧ್ಯಾನಂ ನಮಃ ಶಿವಾಯ, ಯೋಗಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ.
వాహనమాయా నందీశ్వరుడే తపమున వేడ.
ಇರಲಿ, ಇನ್ನ ಶಿಡ್ಲಘಟ್ಟ ಇನ್ನೂ ಇಷ್ಟೊಂದು ಅಭಿವೃದ್ಧಿ ಆಗಲಿ, ನಿಮ್ಮಂತ ನಾಯಕರೆಲ್ಲ ಬೆಳೀಲಿ.
ನಿಮ್ಮ ಆಶೀರ್ವಾದ.
ಎಲ್ಲ ಜೊತೆಗೆ ಮಾಡೋಣ ಎಲ್ಲ.
ఓం నమః శివాయ. చంద్రుని దినయ్య శివాయ శివ నమః శివాయ. కంఠహారముల నమః శివాయ.
ಕೆಲಸ ಮಾಡಿರೋ.
చర్మంబులు పులి చర్మంబులు పీతాంబరములు ఆయే. శివ నమః శివాయ. రఘుకులేశుడే సీత నిన్ను చేరి సేవించే. హర ఓం నమః శివాయ. పాప నిన్ను చేరి దర్శించే. శివ ఓం నమః శివాయ. గానం నమః శివ.